Renuka, ಎಣ್ಣೆ ಕಾಸಿ ಹಾಕಿನ ಭಾರಿ ಉಬ್ಬಾಕತ್ತ ನೋಡು ಕರ್ಚಿಕಾಯಿ. ಎಣ್ಣೆ ಕಾಸಿ ಒಂದ್ ಚುಟಿಗೆ ಉಪ್ಪು ಹಾಕಿಟ್ನೆ ನಮ್ಮಮ್ಮ ಮೈ ತಕೊಂಡು ಬಂದಕಿನ ಹಿಟ್ಟಾದಿದ್ ನೋಡು. ಮಲ್ಲಮ್ಮ ನಾದ್ಯಾಳನ? ಹ್ಞೂ ಲಕ್ಷ್ಮಕ್ಕ, ಗಟ್ಟಿಗೆ ನಾದ್ಬೇಕಲ್ಲ ಹಿಟ್ಟು. ಯವ್ವ ನನಗೂ ಬಾಳ್ ನೋಡು ಹಿಟ್ಟು ತುಸು ಆದ್ರ ನಾತಿದ್ ನೀವ. ಅದಕ್ಕ ಯಮ್ಮ ನಾದಿ ಕೊಡ್ಬೇ ಅನ್ಯ. ಹ್ಞೂ ಅಂದು ಮೈ ತಕೊಂಡು ಬಂದಕಿನ ನಾದಿಟ್ಲ ಯವ್ವ. ಗೊಣ ಕಸು ಐತಿ ನಮ್ಮಮ್ಮನ ಕೈಯಾಗ. ಅಲ್ಲ ರೀ ರೇಣುಂದಕ್ಕ, ಮಲ್ಲಂದು ಅಮ್ಮಾಗ ರಿವರ್ಸ್ ಗೇರ್ ಹೆಂಗ್ ಹಾಕಿವಿ? ಪಾತವ ನಿನ್ಲಿಂತ್ರ ಭಾರಿ ದೊಡ್ಡ ಉಪಕಾರನ ಆಗೈತಿ. ನಮ್ಮಮ್ಮನ ಗುಟ್ಟ ಗುರ್ತ ಇದ್ದಿದ್ದಿಲ್ಲ. ನಿನ್ಲಿಂತ್ರ ಪಾತವ ದೊಡ್ಡದೊಂದು ಉಪಕಾರನ ಆಗೈತಿ ನೋಡ್ ನನಗ. ಕೊರೆನವ ಲಕ್ಷ್ಮಕ್ಕ, ನಾ ಒಂದ್ ಹೇಳಿದ್ರ ನಮ್ಮ ಅತ್ತೆ ಒಂದ್ ಹೇಳ್ತಿದ್ಲು. ಹಿಂಗವ ಇವ ನಮ್ಮ ಮನ್ಯಾಗ ತಲಿ ಹಿಡಿದು ಹೊಕ್ಕಿತ್ ನೋಡು ದಿನಾನು. ಆದ್ರೂ ನಮ್ಮ ಅತ್ತಿ ಗುಟ್ಟು ಪಾತಿ ಕಂಡು ಹಿಡಿದ್ಲು ನೋಡು. ಯಮ್ಮ ಮೈ ಮಾತ್ರ ಮರೇ ತಕೋಬೇಡ, ಮತ್ತ ಹಿಟ್ಟು ನಾದಿಟ್ಗಿಟ್ಟಿ ಕರ್ಚಿಕಾಯಿ ಮಾಡಾಕ ನಾದಕ್ ಹೋಗ್ಬೇಡ. ಮುದಿಕಾಗಿದಿ ಕೈಯಾಗ ನೋಡಿದ್ರ ಸಕ್ತಿ ಇಲ್ಲ, ನಾ ಎಲ್ಲ ನಾದ್ತೇನಿ ಅಂದಕ್ಕೆ ಎರಡ್ ಚರಿಗೆ ಮೈ ತಕೊಂಡು ಹೆಂಗ್ ಬಂದ್ಲ ಹೆಂಗಿಲ್ಲ ನೋಡ ಲಕ್ಷ್ಮಕ್ಕ. ಬಡ ಬಡ ಪರಾತ ತಗೊಂಡು ಗಟ್ಟಿಗೆ ಅಷ್ಟು ಚಂದ ನಾದಿಟ್ ನೋಡಿ ಹಿಟ್ಟನ. ಕೊರೆನ್ಲೇವ ಮುದಿಕ್ಯಾರ್ಗಿರಷ್ಟು ಕಸುವು ನಮಗಿಲ್ ಬಿಡ ಯವ್ವ. ಯವ್ವ ಏನಾದದು ಪಾದದು ಬಾಳ ಅಂದ್ರ ತಡ್ಕೊಳದೇ ಇಲ್ಲ ರೇಣವ. ಮತ್ತ ಈ ಬುಡ್ಡಾರ್ಗ ಎಲ್ಲಿಂದ ಸ್ಟೆಮಿನಾಗ ಬರ್ತೈತಿ ನೋಡ್ರಿ. ಮತ್ತ ರೇಣುಂದೊಕ್ಕ ಲಕ್ಷ್ಮೀದೊಕ್ಕ ಮತ್ತೆ ಎಷ್ಟು ಕೆಲಸ ಮಾಡಿದ್ರು ಮತ್ತ ಅವ್ರಗ ಮತ್ತ ಒಟ್ಟ ಸಾಕಾಗಂಗೆ ಇಲ್ಲ ನೋಡ್ರಿ. ಪಾತವ ಸ್ಟೆಮಿನಾ ಕಿಮಿನಾ ಏನೂ ಇಲ್ಲ, ಎಲ್ಲ ನಮ್ಮ ಆರೋಗ್ಯದ ಗುಟ್ಟು ನಮ್ ಕೈಯಾಗ ಐತಿ. ದುಡಿಮೆಯೇ ದುಡ್ಡಿನ ತಾಯಿ ಅಂತ ನಂಬಿ ಬದುಕದವ್ರ್ಲಿ ಅವ್ರು ಹಿಂದಿನರು. ದಿನಾ ಬೆಳಗರತ್ಲನ ಹೊಲ್ದಾಗ ಅವ್ರು. ಏನ ರಾತ್ರಿಯಾಗಿಂದ ಮನಿಗ್ ಬಂದು ಮತ್ ಸುಡ ಸುಡದ ಅಡ್ಗಿ ಮಾಡ್ಕೊಂಡು ಉಂಡು ಮತ್ ಮಕ್ಕೊಂಡು ಮತ್ ಮುಂಜಾನೆ ಮತ್ ಅದ ಕಾಯ್ಕ ಅವ್ರದು. ನಮ್ಮಂಗ ಒಣ ಚಿಂತಿ ಇದ್ದಿದ್ದಿರಲ್ಲ ಅವ್ರಿಗೆ. ಒಂದ ಮನ್ಯಾಗ ಇಪ್ಪತ್ ಮೂವತ್ ಮಂದಿ ಇರ್ತಿದ್ರು ಇಟ್ಟಿಟ ಮನ್ಯಾಗ. ಈಗೆಲ್ಲ ಐತಿ ಬೇ ದೇವ್ನಂಗ್ ಮನಿ ಇರ್ತಾವ, ಇರೋರು ಎರಡ ಮಂದಿ ಗಂಡ ಹೆಂಡತಿ. ಅವು ಮಕ್ಕಳು ಸಣ್ಣ ಇದ್ರ ಇರ್ತಾವ, ದೊಡ್ಡವಾಗಿದ್ವು ಅಂದ್ರೆ ನೌಕರಿ ಮೇಲೆ ಹೊರಗ. ಆಮೇಲೆ ಅವ್ರಿಗೆ ಅರಬಿದು ಸೋಕಿ ಇಲ್ಲ, ಬಂಗಾರ ಮಾಡಿಸಿ ನಾ ಹಾಕೋಬೇಕು, ನಾಲ್ಕು ಮಂದ್ಯಾಗ ಹೋಗ್ಬೇಕು ಅನ್ನೋದು ಇಲ್ಲ. ದುಡಿಬೇಕು, ಒಂದಿಟ್ಟು ಹೊಲ ಎಲ್ಲರೇ ಖರೀದಿ ಹಿಡಿಬೇಕು ಅನ್ನೋದು ಇದ ಒಂದ ಯಸನ ಅವ್ರಿಗೆ. ಕರೇನ ಬಿಡಯವ್ವ. ಈಗ ನೇರ ಲಕ್ಷ್ಮಕ್ಕ ಒಣ ಚಿಂತಿ ಮಾಡಿ ಮುಲ್ಲ ಸರ್ಗಿದ್ನಂತವ. ತಿನ್ನಾಕಿರ್ತೈತಿ ಉಣ್ಣಾಕಿರ್ತೈತಿ ಎಲ್ಲಾನು. ಆಕೆ ಹಂಗಂದ್ಲು, ಈಕೆ ಹಂಗಂದ್ಲು, ಆಕಿ ನನ್ನ ನೋಡಿ ಹಂಗ ಮಾಡಿದ್ಲು, ಆಕಿ ನನಗೆ ಹಿಂಗಂದ್ಲು, ಬರೇ ಇದ ಟೆನ್ಷನ್ಯಾಗ ಅರ್ಧ ಜೀವನ ಕಳೆದು ಬಿಡ್ತಾರ ನೋಡು. ಅವಾಗ್ನೇರೆಲ್ಲ ಕೈ ತುಂಬ ಕೆಲಸ, ಮೈ ತುಂಬ ದುಡಿಮೆ, ಆ ಹೊಟ್ಟಿ ತುಂಬ ಊಟ, ಕಣ್ಣು ತುಂಬ ನಿದ್ದೆ. ಹಿಂಗಾಗಿ ಗಟ್ಟಿರ್ತಾರ್ಲಿ ಅವರು ಹಳೆ ಮುದುಕ್ಯಾರು. ಈಗ ನಾವು ಎಲ್ಲ ಇರ್ತತಿ, ಸುಳ್ಳಾಲಿ ಸೈಟ್ ಹಿಡಿಬೇಕು, ಮನಿ ಕಟ್ಟಬೇಕು, ಆಕಿ ಹಂಗ ನಾನು ಒಂದು ಸರ ಹಾಕೋಬೇಕು, ಆಕಿ ಬಾಜುಕ ನಾ ಒಂದು ಮನಿ ಹಿಡಿಬೇಕು, ಇಂಥ ಚಿಂತೆ ಮಾಡಿ ಇಲ್ಲ ಬರದ ಟೆನ್ಷನ್ ತಗೊಂಡು ಹೊಳ್ಳಿ ಎರಡು ಮೂರು ರೋಗ ತಗೊಂಡು ಊಟ ತುಸು ಮಾಡ್ತೇವೆ, ಗುಳಿಗಿನ ಜಗ್ಗ ತಗೊಂತೇವಿ. ಕರೇನ ಲಕ್ಷ್ಮಕ್ಕ, ತಿಳಿದ್ ನೋಡಿದ್ರ ಏನೈತಿ ಜೀವನದಾಗ? ಸುಳ್ಳ ಬಡ್ದಾಡ್ ಬಡ್ದಾಡ್ ಸಾಯ್ತೇವ. ಹಂಗ ಬಿಡ ಯವ್ವ, ಮನಿ ಇಲ್ದರ್ಗೆ ಮನಿ ಹಿಡಿಬೇಕು ಅನ್ನೋ ಚಿಂತಿ, ಹೊಲ ಇಲ್ದರ್ಗೆ ಹೊಲ ಹಿಡಿಬೇಕಂತ ಚಿಂತಿ, ಇನ್ನು ಕೆಲವೊಬ್ಬರಿಗೆ ನಾ ಕಾರ್ ತಗೊಂಡು ಕಾರ್ನಾಗ ಅಡ್ಡಾಡ್ಬೇಕನ್ನೋದು ಚಿಂತಿ. ಪಾಪ ಮದುವೆ ಆಗ್ಲಾರ್ದ ಹುಡುಗರಿಗೆ ಕನ್ಯೆ ಸಿಗೋಲ್ದಲ್ಲ ಅನ್ನೋ ಚಿಂತಿ. ಆಮೇಲೆ ಹುಡುಗಿಯರಿಗೆ ಚಂದನ ವರ ಸಿಗುವಲ್ಲ, ಕೈ ತುಂಬ ಪಗಾರದವ್ ಬೇಕು ಅಂತ ಅವಕ್ ಚಿಂತಿ. ಮತ್ತ ನಮ್ಮ ಪಾರಂದ ಅಕ್ಕನ ಅಂತವ್ರಿಗೆ ಬರೇ ಬಚತ್ ಮಾಡೋದ್ರಿ, ಉಳಿಸೋದು ಉಳಿಸೋದು ಎದಾ ಚಿಂತಿಗ ಇರ್ತೈತ್ ನೋಡ್ರಿ. ಪಾಪ್ ಲೇವಾರೇನವ, ನಿನ್ನೆ ಪಾರವ್ಗ ಹಂಗ ಮಾತಾಡಬಾರ್ದಿತ್ವ, ನಾವು ಸುಮ್ಮನ ಮಾಡಿದ್ರೆ ಬೇಸಿತ್ತು. ಏನ್ ಮತ್ತ ಹಂಗ ಬಿಡ್ಲೆ, ಒಬ್ರಂಗ ಒಬ್ರ ಹಿಂಗ್ ಇರ್ತಿದ್ವ್ಯಾ? ಪಾಪ ಹೋಗೇತಿ ಹೋಗೇತಿ ಬಣ ಬಣ ಅನ್ನಕತ್ತೈತ್ ಬಿಡ ಯವ್ವ. ಹ್ಞೂ ಲಕ್ಷ್ಮಕ್ಕ, ನನಗೆಲ್ಲ ಈ ವಿಡಿಯೋ ನೋಡಿ ಎಲ್ಲಾರು ಬೈತಾರ ಏನ ನಮಗ ಅಂತ ನನಗೆ ಹೆದರಿಕೆತೈತಿ ಯವ್ವ. ಪಾರಕ್ಕಿದ್ರ ಚಲೋ ರೀ, ಕಾಮಿಡಿ ಇರ್ತೈತೆ ಅಂತಾರ. ನಾವೇನ್ ಬೇಕಾದ ಕಾಮಿಡಿ ಮಾಡಿದ್ರು ಹಿಡ್ಸೋದೇ ಇಲ್ಲ. ಪಾರಕ್ಕಿದ್ರ ಚಲೋ ಅವ್ರಿಗೆ. ಹಂಗ್ಯಾಕ್ಲೆ ರೇಣಿ? ಲಕ್ಷ್ಮಕ್ಕ ರೇಣಕ್ಕ ಸೂಪರ್, ರೇಣಕ್ಕ ಸೂಪರ್ ಅಂತ ಎಷ್ಟು ಮಂದಿ ಕಮೆಂಟ್ ಕಳ್ಸಿರ್ತಾರ. ಅಲ್ಲ ರೀ ರೇಣೊಂದಕ್ಕ, ನಮ್ದಕ್ಕ ಏನಂದೈತ್ರಿ ಪಾರಂದಕ್ಕಾಗ? ಅಷ್ಟೇ ಮತ್ತೆ ಸಿಟ್ಟು ಮಾಡ್ಕೊಂಡು ಹೋಗ್ಯಾರು. ಮುಚ್ಚಲೇ ಪಾತಿ ಬಾಯಿ, ನಮ್ದಕ್ಕ ಏನಂದೈತ್ರಿ, ನಮ್ದಕ್ಕ ಏನಂದೈತ್ರಿ ಅಂತ ಹೊಳ್ಳ ಹೊಳ್ಳ ಅದನ್ನ ಹೇಳ್ತಿದ್ದಿ. ಎಲ್ಲಾರು ಕೂಡಿ ಮಾತಾಡಿಬೇಕು ಚಾಡ, ಮತ್ತೇನ ಮತ್ತ ಗೊತ್ತಿಲ್ದರಂಗ. ಹ್ಮ್ ಬೇಸದಿ ಬಿಡು. ಅಂದ್ರ ನಿಮ್ದಕ್ಕ ಏನು ಮಾತಾಡಿಲ್ಲ, ನಮ್ದಕ್ಕ ಅಷ್ಟ ಮಾತಾಡೇವಿನ? ನಮ್ದಕ್ಕ ನಿಮ್ದಕ್ಕ ಕುಡೇನ ಮಾತಾಡೇವಿ. ಯಾಕ ಮುಂಜಾನೆ ಹೊತ್ಲೆ ಬರೇಕಿಲ್ಲ ರೇಣವ? ಬಂದೇ ಇಲ್ವಾ ಇವತ್ತು? ಗಾಮ ಆಗೋಲ್ ಬಿಡ ಯವ್ವ. ಲಕ್ಷ್ಮವ್ವ ಮಾಡಕಂತೀರ ಕರ್ಚಿಕಾಯಿ ಇನ್ನು ಬಾಳ ಐತನ? ಬಾರ್ ಬೇ ಎಲ್ಲಮ್ಮ, ಇನ್ನು ಈಗ ಒಂದ್ ಎರಡ್ ಬುಟ್ಟಿನೂ ಆಗಿಲ್ಲ ಅದಾವು. ಕರ್ದಿದ್ವು ಕರ್ಚಿಕಾಯಿ ಬುಟ್ಟಾಗ ಹಾಕಿರಲ್ಲ, ಅದಕ್ಕಿಂತ ಮುಂಚೆ ಒಂದೆರಡು ಅಕ್ಕಿ ಕಾಳು ಹಾಕಿದ್ರಿಲ್ಲ ಬುಟ್ಟಾಗ. ಎಲ್ಲಮ್ಮ ಲಕ್ಷ್ಮಕ್ಕ ಹೇಳಿದ್ಲ, ಹಾಕೇನ್ ಬೇ, ಎಲ್ಲಾ ಬುಟ್ಟಾಗೂ ಹಾಕಿಟ್ಟಿದ್ನಿ. ಹ್ಮ್ ಬೇಷಾತ್ ಬಿಡು. ಅಂದಂಗ ಎಲ್ಲಮ್ಮ, ಅಕ್ಕಿ ಕಾಳು ಯಾಕೆ ಹಾಕ್ತಾರ ಬೇ ಮೊದ್ಲ ಬುಟ್ಟಾಗ? ಏನಿಲ್ ಬಿಡ ತಂಗಿ, ಕರ್ದಿದ್ದೇನ್ ಸಾಲ ಅದ ಇದು ಕೆಟ್ಟ ದೃಷ್ಟಿ ಬೀಳಬಾರ್ದಂತ ಹೇಳಿ ಪೂರ್ವಜರ ಹಿಂದ ಮಾಡ್ಯಾರ ತಂಗಿ ಅವನ್ನೆಲ್ಲ. ಅಲ್ಬೇ ಎಲ್ಲಮ್ಮ, ನಾವ್ ನೋಡಿದ್ರ ಮನ್ಯಾಗ ಕುಂತ ಮಾಡ್ತೀವಿ, ದೃಷ್ಟಿ ಎಲ್ಲಿ ಬೀಳಾಕ್ ಹೊಕ್ಕತಿ? ಹಿಂದ ಇರೋದು ಏನಂದ್ರ, ಈಗ ನೋಡಿ ನೀವೆಲ್ಲಾರು ಕೂಡಿ ಶುಭ ಕಾರ್ಯಕ್ಕ ಇವನ್ ಮಾಡಾಕತ್ತೀರಿ ಹೌದಾ? ಏನೋ ಒಂದ್ ಅನಾಹುತ ಆತು, ಯಾರ್ದು ಏನೋ ಆಜು ಬಾಜುನ ಆತು, ನಮ್ಮ ಓಣ್ಯಾಗ ಆತು, ಅವಾಗ ಆ ಒಂದು ಕರ್ಮಂತ್ರ ಹೊಕ್ಕೈತಂತ ಹಿಂದ ಹಿರಿಯರು ಅದನ್ನೊಂದು ಪದ್ಧತಿಯನ್ನು ಮಾಡ್ಯಾರ. ಕರ್ಚಿಕಾಯಿ ಮಾಡಿ ಕರೆದು ತೆಗಿಯಕ್ಕಿಂತ ಮುಂಚೆ ಬುಟ್ಟ್ಯಾಗ ಅಕ್ಕಿ ಕಾಳು ಹಾಕಿದ್ರ ಅದಕ್ಕೆ ಯಾವ್ದೇ ರೀತಿ ದೋಷ ಇರಂಗಿಲ್ಲ ಅಂತ ಅರ್ಥ ಅಷ್ಟೇ. ಅದ್ರ ಹಿಂದಿದ್ದು ಮತ್ತೇನು ಇಲ್ಲ. ನೋಡು, ಹಿಂದ್ ಮಂದಿ ಆದ್ರೂ ಬಾರಿ ತಲೆ ಹುಷಾರಿ, ಎಲ್ಲ ಮುಂದಾಲೋಚನೆ ಇಟ್ಕೊಂತಿದ್ರ ಅವ್ರು. ನಾವಿಲ್ಲ ಯವ್ವ, ಇವತ್ತಿಂದ ಆದ್ರೂ ಸಾಕಾಗೈತಂತೇವ್ ನಾವ. ಯವ್ವಾರೇನವ, ಹಿಂದ್ ಬೇ ನಾವು ದುಡ್ದಿದ್ದು ಕೇಳ್ಬಿಟ್ರ ದಂಗ ಹಾಕಿರ್ ನೀವ. ಇಲ್ಲಿ ನೋಡ, ಹೊಬ್ಬಿರ್ಲಿ ಹುಣಿವಿರ್ಲಿ ಬೇ, ಒಂದ್ ದಿನ ಹೊಲ್ದಾಗ ಹೊರೆ ಬಿಡ್ತಿದ್ದಿಲ್ಲ ನಾವ. ಒಂದ್ ದಿನ ಬಿಟ್ವಿ ಅಂದ್ರ ಇಷ್ಟು ಉತ್ತರ ಆಗೋದು ಹುಲ್ಲು. ಉಂಟೋಟ್ಲೆ ಮುಂಜಾನೆ ಎದ್ದು ಹೊಲಕ್ ಹೋಗಿ ಹಗಲೆಲ್ಲ ಹೊರೆ ಮಾಡಿ ಬಂದು ಮತ್ತೆ ಸಂಜೆ ಮುಂದೆ ಬಂದು ಮನ್ಯಾಗ ಏನಿದ್ದಿದ್ದು ಎಲ್ಲ ಅಡಿಗೆ ಮಾಡಿ ಅಡಿ ಮಾಡಿ ಉಂಡು ಮಕ್ಕೋಬೇಕು. ಏನ ಒಟ್ಟು ಎಲ್ಲ ಬಂದು ರಾತ್ರಿ ಎಲ್ಲ ಹಬ್ಬ ಮಾಡಿ ಕರಿ ಹಾಕಿದ್ವಿ. ಮನಿ ಸಾರ್ಸೋದು ಪಾರ್ಸೋದು ಇದ್ರ ಇಲ್ಲೋಡ ತಂಗಿ, ಮುಂಜಾನೆ ಎದ್ದು ಹೊಲಕ್ ಹೋಗಿದ್ವಿ, ಮತ್ತೊಂದ್ ಐದ್ ಆರು ಗಂಟೆಗೆ ಬರ್ತಿದ್ವಿ. ಬಂದು ಕಸ ದೀಪ ಎಲ್ಲ ಮಾಡ್ಕೊಂಡು ಅಡಿಗೆ ಮಾಡಿ ಉಣ್ಬೇಕಂದ್ರ ಒಂಬತ್ತು ಗಂಟೆ ಆಗೋದು. ಒಂಬತ್ತಕ್ಕೆಲ್ಲ ಗಂಡ ಮಕ್ಕಳು ಮಕ್ಕೊಂಡಿಂದ್ವೆ ಕಿತ್ತು ಅಡಿಗೆ ಮನಿ ಪಡಿಗೆ ಮನಿ ದೇವ್ರ ಕೋಲಿ ಇಂಥವೆಲ್ಲ ಸಾರಿಸ್ಕೊಂತಿದ್ವಿ. ಅಯ್ಯೋ ರಾತ್ರಿ ಬೆಳ್ಕೊಂತಿದ್ವಿ ಅವೇ. ಹ್ಞೂ ಯವ್ವ, ಬೆಳಬೆತನ ಸಾರಿಸಿ ಮಕ್ಕೋಬೇಕಂದ್ರ ಎರಡ್ ಗಂಟೆ ಆಗೋದು ರಾತ್ರಿ. ಎರಡ್ ಗಂಟೆಗೆ ಮಕ್ಕೊಂಡು ಮತ್ ಹಂಗ ಎರಡ ತಾಸ ನಿದ್ದಿ ಎಲ್ಲಿ ಬೇ ನಾಲ್ಕಕ್ಕೆದ್ದು ಮತ್ ರೊಟ್ಟಿ ಮಾಡ್ಕೊಂಡು ಕಟ್ಕೊಂಡು ಹೊಲಕ್ ಹೋಗ್ಬೇಕ. ಏನ್ ಮಾಡ್ತಿದಿ ಅಂತದ ಅವಾಗ ನಮ್ದು. ಅಲ್ಲಿ ಬೇ ಎತ್ತಿ ಹೊಲ್ದಾಗ ನಿದ್ದಿ ಗಿದ್ದಿ ಬರ್ತಿದ್ದಿಲ್ಲ ನಿಮಗ? ಎಲ್ಲಿ ನಿದ್ದಿ ಬರ್ಬೇಕು ಬಿಡ ಯವ್ವ. ಮುಂಜಾನೆ ಏನ್ ಮಾಡ್ತಿದ್ವಿ, ಹೋದ್ ಕೂಡ್ಲೇನ ಎರಡ್ ಹಾಳಿನ ಹಾರ್ಯಾವು ಒಂದ ಒಪ್ಪತ್ತಿಗೆ ಮಾಡ್ತಿದ್ವಿ. ಮಾಡ್ಕೊಂಡು ಉಂಡಿಂದ ಒಟ್ಟು ಹಾಂಗ ಅಡ್ಡಾಕ್ತಿದ್ವಿ ಗಿಡದ ಬುಡದಾಗ. ಹಾಂಗ ಒಂದ್ ಈಟ ಜೋಕ್ ಅದು ಒಂದ್ ಅರ್ಧ ತಾಸ್ನು ಇಲ್ಲ ಯವ್ವ. ಹಿಂದ್ಗುಟ ನಮ್ಮ ಮಾವ ಬರೋ ಹೊಲಕ್ಕ ಏನ್ ಮಾಡಕತ್ತಾರ ಸಸ್ತ್ಯಾರಂತ ನೋಡಾಕ ಒಂದ್ ಆಕಳ ತಗೊಂಡು ಬರೋವನವ.
ಹೈತ್ ಹೋಯ್ತ್ ಅಂತಿದ್ನಲ್ಲ, ಸಪ್ಪಳ ಆತಂದ್ರೆ ಹೋತನಿ ಬುದುಗ್ನ ಎದ್ದು ಮತ್ ಹೊರೆ ಮಾಡ್ಬೇಕು. ಅಜ್ಜ ಬೈತಿತ್ತ ಎಲ್ಲಮ್ಮ. ಹೂನಯ್ಯವ್ವ, ಹಿಂದ ಮಂದಿ ಬರೇ ದುಡಿಬೇಕು ಯವ್ವ, ಕುಂತ್ರು ಬೈಯರು ಮಕ್ಕೊಂಡ್ರು ಬೈಯರು, ಕಾಯಕವೇ ಕೈಲಾಸ ಅಂತ ತಿಳಿದವ್ರು. ಗಟ್ಟಿ ಬಿಡು ಎತ್ತಿ ನೀವು. ಯವ್ವ ನಮ್ಗೆ ಈಟ ಹೋಗಿ ವಾರೆ ಮಾಡ್ಕೊಂಡ್ ಬರೋದ್ರಾಗ ಏಳು ಹನ್ನೊಂದಾಗಿರ್ತತಿ. ಕೇಳ್ತೇನ ಯವ್ವ, ಅವಾಗಿಂದು ನಮ್ಮ ಅತ್ಯಾರು ಅಷ್ಟ ಕಟ್ಟಿದ್ರು. ಮುದುಕಿ ನಾವ್ ಹೋಗೋ ಮಟ ಅಂದ್ರ ಹಸ ಮಾಡವು, ಹಾ ಬ್ಯಾಳಿ ಒಡೆಯೋದು, ಗಿರಣಿಗೆ ಹೋಗಿ ಹಾಕಿಸ್ಕೊಂಡು ಬರೋದು, ಹಂಗ ಮತ್ತೆ ಅಂಗಳಕ್ ಬಾಗ್ಲ ಕಸ ಹೊಡ್ಕೊಳ್ಳೋದು, ನಡ ಬಗ್ಗಿದ್ರು ಕುಂದಿರ್ತಿದ್ದಿಲ್ಲ ಆಕಿನೂ ಸಸ್ತ್ಯಾರದಾರವ ಮಾಡೋರು ಅಂತೇಳಿ. ಹಂಗವಾಗ ಹಿಂದಿನ ಮಂದಿ ಬರೇ ದುಡಿಯಾಕ ಬಡ್ಕೊಳ್ಳೋರು ನೋಡುವ. ಅಲ್ಲ ಎಲ್ಲಮ್ಮ, ಹೊಟ್ಟಿಗೆ ಎಂತ ಊಟ ಮಾಡ್ತಿದ್ರಿ ನೀವು? ಆ ಇಷ್ಟೆಲ್ಲ ಕೆಲಸ ಮಾಡಿ ಮತ್ತು ಕೊಸ್ ಅಂತಿದ್ದಿಲ್ಲ ಅಂತಿದಿ. ನಮ್ ಸುಖ ಕೇಳ್ಬಿಟ್ರೆ ನಾವ ದಿಂಗ್ ಬಡಿತಿದಿ. ಇಲ್ಲಡ ಎರಡ್ ದಿನಕ್ಕೊಮ್ಮೆ ಮಜ್ಜಿಗೆ ಮಾಡ್ತಿದ್ವಿ, ಎರಡ್ ಮೂರ್ ಸೇರ್ ಬೆಣ್ಣೆ ಬರದ್ವಿ, ಮೂರ್ ಸೇರ್ ಬೆಣ್ಣಿನ ಇಲ್ಲಡ ಮೂರ ದಿನದಾಗ ತಿಂತಿದ್ವಿ. ಹೊಳ್ಳಿ ಬೆಣ್ಣಿ ಮಾಡಕೊಡ್ದು ಅಂದ್ರೆ ಹಳೆ ಬೆಣ್ಣಿ ತುಪ್ಪ ಖಾಲಿ ಆಗದು. ಅದೆಂತ ಹೈನ, ಅದೆಂತ ಮೊಸರು ಮಜ್ಜಿಗೆ. ಹಾ ಕೆನಿ ನೋಡಿದ್ರ ಕೊರತ್ ತಿನ್ಬೇಕ. ಮಣ್ಣಿನ ಗಡಿಗ್ಯಾಗ ಕಿಚ್ಚ ಮೇಲೆ ಕಾಸ್ತಿದ್ವಿ ಹಾಲು, ಹಂಗ ರಟ್ಟನೆ ಕೆನಿ ಬರತ್ತಂಗಿ ಏನ ಅದಕ್ಕ ಹೆಪ್ಪ ಹಾಕ್ತಿದ್ವಿ. ಇರಡ ಕೆನಿ ಮೊಸರ ಹಾಕಿತ್ವಾ ನೆನೆಸ್ಕೊಂಡ್ರ ಈಗೂ ಇವ ಉಂಡೇವೆ ಇಲ್ಲ ತಿಂದೇವೆ ಇಲ್ಲ ಅನ್ನಂಗ ಆಕತ್ ನೋಡು ಜಲಮ. ಗಡಿಗ್ಯಾಗ ಸಾರು, ಹಾ ಗಡಿಗ್ಯಾಗ ಅನ್ನ, ಎಂತ ರುಚಿ ಇವ, ಅಂತ ರಾಜ ವೈಭೋಗ ಎಂತ ಶ್ರೀಮಂತರಿಗೆ ಇವತ್ತು ಸಿಗಂಗಿಲ್ಲ ನೋಡುವ. ನಿಮ್ಮಂಗ ಹಿಂಗ ಹದಿನಾರು ದಿವಸ ತಲೆ ಕೆಡಿಸ್ಕೊಂತಿದ್ದಿಲ್ವಾ ನಾವ? ಮುಂಜಾನೆ ಹೇಳೋತ್ತಿಗೆ ಯವ್ವ ಕುದೇ ಕುದೇ ಬ್ಯಾಳಿ ಒಲಿ ಮ್ಯಾಗಿಂದ ಸುಡು ಸುಡು ರೊಟ್ಟಿ, ಅದಕ್ಕ ಕುದಿ ಕುದಿ ಬ್ಯಾಳಿಗೆ ಒಟ್ಟು ಉಪ್ಪು ಖಾರ ಎಣ್ಣೆ ಇಷ್ಟ ಹಾಕೊಂಡ ತಂಗಿ ಕಟ್ ಹಾಕೊಂಡು ಬ್ಯಾಳಿದು ರೊಟ್ಟಿ ತಿನ್ನಕತ್ರ ಒಬ್ಬೊಬ್ಬೆಕಿ ಏಳು ಎಂಟು ರೊಟ್ಟಿ ತಿಂತಿದ್ವಿ. ಈಗ ನೇರ ಅವೇ ಎಂಟು ರೊಟ್ಟಿ ಮಾಡಿದ್ರ ಮನಿ ಮಂದಿ ತಿಂತಾರ. ಹಂಗ ತಿಂದರ್ವ ನಾವು ವಾರೇನು ಹಂಗ ಮಾಡ್ತಿದ್ವಿ ತಂಗಿ, ತಿಂತಿದ್ವಿ, ಅದ್ರ ತಕ್ಕ ದುಡಿತಿದ್ವಿ. ಮತ್ತು ಯವ್ವ ಅತ್ತಿ ಮಾವಂದು ಎಷ್ಟ್ ಹೆದರ್ಕಿ ಮಾಡಿ ಅವಾಗ ಒಂದು ಕಪ್ ಚಾ ಕುಡಿಬೇಕಂದ್ರ ಇಲ್ಲಿ ನೋಡ್ವೆ ಹೆದರ್ತಿದ್ವಿ ನಾವು. ರಾತ್ರಿ ಬಳೆ ಮುಂದ ಚಾ ಕುಡಿಯಂಗ ಆಗ್ಬಿಡೋದು, ನಿದ್ದೆ ಬರೋದಕ್ಕ. ಹಂಗಾರ ತಡಿ ಅಕ್ಕ ಒಟ್ಟು ಚಾ ಮಾಡ್ಲೇನ ಅನ್ನಕ್ಕಿ ನಮ್ಮಕ್ಕ. ಅಯ್ಯ ಮಾಡ್ಬೇಕು ಅಂದು ಒಂದ್ ಈಟು ಡಬರಿ ಸಪ್ಪಳ ಆದ್ರ ನಮ್ಮತ್ತಿ, ಯಾಕ ಊಟ ಮಾಡಿರಲ್ಲ ಮತ್ತೇನದ ಸಪ್ಪಳ ಅನ್ನಕ್ಕೆ ಯವ್ವ. ಹಾ ಇಲ್ಲಿ ಬಿಡ ಎತ್ತಿ, ಒಂದಿಟ ಕೆಮ್ಮು ಬಂದಂಗಾತ ಬಿಸ್ನೀರು ಕಾಸ್ಕೊಂಡು ಕುಡಿಯಾಕತ್ತೀವಿ ಅನ್ಬೇಕು. ತವ್ರ ಮನೆಯವರು ಹಬ್ಬಕ್ಕೆ ಕರಿಯಾಕ ಬಂದ್ರ ಹಬ್ಬಕ್ಕೆ ಕಳ್ಸಿದ್ದಿಲ್ಲ ನಮ್ಮ ಮಾವ. ನೀರಾವರಿ ಒಂದು ಮಾಡಾರಾಬಿ ಹನ್ನೆರಡು ತಿಂಗಳು ಹೊರೆ ತಪ್ಪಿದ್ದಿದ್ದಿಲ್ಲ. ಅಯ್ಯಯ್ಯ ಹೊಲ್ದಾಗ ಅದೈತಿ ಇದೈತಿ ಅಂದು ಕಳಿಸ್ತಿದ್ದೇ ಇಲ್ಲ ಯವ್ವ. ಮದುವೆ ಆಗಿ ಹೊಸ್ದಾಗಿ ಒಂದ ವರ್ಷ ಹೋಗ್ಯ ನೋಡು ಪಂಚಮಿ ಹಬ್ಬಕ್ಕ, ಹೊಳ್ಳಿ ಯಾ ಹಬ್ಬಕ್ಕೂ ಕಳ್ಸೇ ಇಲ್ಲವ ಯವ್ವ ನಮ್ನ. ನಮ್ಮತ್ತಿ ಒಟ್ಟು ನಕ್ಕೊಂತಿದ್ದಾಗ ಎತ್ತಿ ಹೋಗ್ ಬರ್ತೈತೆ ತಗೋರ, ಮುಂಜಾನೆ ಹೋಗಿ ಸಂಜೆಗ್ ಬರ್ತೇವೆ ಅಂದ್ರ ನಮ್ಮತ್ತಿ. ಯಾಕ ತವ್ರ ಮನ್ಯಾಗು ನಾಗಪ್ಪಗ ಹಾಲು ಎರಿತೀರ್ನ ಇಲ್ಲ? ಅದ ನಾಗಪ್ಪನ ನಮ್ಮ ಮನ್ಯಾಗ ಹೋದಾನ, ಅಲ್ಲಿ ಬೇರೆ ಅಲ್ಲ ಇಲ್ಲಿ ಬೇರೆ ಅಲ್ಲ, ತಣ್ಣಗ ಹಲ್ಲ ಹಾರೆ ಎರೆದನ ಇಲ್ಲಿ ಎರೀರಿ ಅನ್ನಕ್ಕೆ ಯವ್ವ. ಅಲ್ಲ ರೀ ಎಲ್ಲಂದಮ್ಮ, ಮತ್ತ ಅಜ್ಜಾಗ ಸ್ವಲ್ಪ ಹೇಳ್ಬೇಕಿಲ್ಲ ರೀ, ಮತ್ತ ಕಳಸ್ರಿ ನನಗ ಅಂತೇಳಿ. ಅಯ್ಯಪ್ಪ ತವ ಒಳೆ ಹೇಳ್ದೆ ಯವ್ವ, ಗಂಡುಗಳು ಕೂಟ ಮಾತಾಡಿದ್ರ ಮುಗ್ದ ಹೋತ ಕತಿ ಅಂದ್ರ ಬೇ ಎಲ್ಲಮ್ಮ. ಗಂಡುಗಳು ಕೂಟ ಮಾತಾಡ್ತಿದ್ದೆ ಅಲ್ಲ ಹೆಚ್ಚಿಗೆ ಹೋಗ ಯವ್ವ, ಎಲ್ ತರ್ತಿದಿ ಬರೇ ಹಾ ಹ್ಞೂ ಅಷ್ಟ ನೋಡ್ತಂಗಿ, ಹೆಚ್ಚಿಗೆ ಬಾಯ್ ಬಿಟ್ವಿ ಉಳಗಾಲ ಅನ್ಬೇ ನಮ್ಮ ಮನ್ಯಾಗ. ಹೋಗ ಯವ್ವ, ಸುಮಾನ ಅತ್ತಿ ಮಾವ ಏನ್ ಹೇಳ್ತಾರ ಅದಕ್ಕ ಅಷ್ಟ ಹ್ಞೂ ಹ್ಞೂ ಅನ್ಕೊಂತ ಹೋಗದ್ವ. ಅಂತಾದ ಜೀವನ ಇತ್ತಾವ ಹಿಂದಕ್ಕ. ಈಗ ಬೇ ಹಂಗ ದಿನ ಕಳ್ದಂಗ ಹಂಗ ಬದ್ಲಿ ಹಾಕೊಂತ ಬರಾಕತ್ತತಿ. ಹೆಂಗ್ ಹೆಂಗ್ ಬದ್ಲಿ ಆಕೇತಿ ಹಂಗಂಗ ಹೊಂದ್ಕೊಂಡು ಹೋಗುದ್ವ. ಏನ್ ಮಾಡೋದು? ಏನಂತೇಳಿನ ಕೇಳಾಕ್ ಬಂದಿದ್ದು ವಿಷಯನ ಬಿಟ್ಟನಿ. ಏನ್ ಬೇ ಎಲ್ಲಮ್ಮ ಈಗ ನೆನಪಾತನೆ? ಅಲ್ಲ ಪಾರ್ಯಾಕ ಮುಂಜಾನೆ ಎದ್ದು ಕೂಡ್ಲೇನ ಅಲ್ಲಿ ಮನಿಗ್ ಬಂದಾಳ?
ಪಾರಕ್ಕ ಅಲ್ಲಿ ಬಂದಾಳ ಎತ್ತಿ ಮೈ ತಕೊಂಡಾಳ, ಟಿಪ್ ಟಾಪ್ ಆಗ್ಯಾಳ ಬಿಡು. ಹಾಗಿ ಒಂದು ಮುಂಜಾನೆ ಬಂದ್ ಕುಂತಾಳ ಲಕ್ಷ್ಮವ್ವ. ಅದೇನು ಬೀಗರಿಗೆ ಹತ್ಗಡಿ ಅನ್ನೋರಂಗ ಅವ್ರದೆಲ್ಲ ಉಸ್ತುವಾರಿ ಆಕಿನ ಮಾಡಕ್ ಕುಂತಾಳ ನೋಡು. ಹಾ, ಬೀಗರ್ ಕುಟಾಗ ಲಕ್ಷ್ಮವ್ವ ಬೀಗರಿಗೆ ಉಷ್ಟ್ರಿಗೆ ಉಪ್ಪಿಟ್ಟು ಮಾಡಿಟ್ಲು ಕಂಡಬಟ್ಟಿ ಮುಂಜಾನೆ. ಹಂಗಾರ ಕರದ ಕಾಳು ಕರ್ಚುಮ್ಮರಿ ಎಲ್ಲಾನು ಹಾ ಈಕಿ ಲಕ್ಷ್ಮವ್ವ ಮಾಡಿಟ್ಟು ಹಂಗಾರ ಎತ್ತಿ ಈಗ ಯಾರ ಬಂದು ಹಾಕಿ ಕೊಡ್ತಾರ ತಗೋ, ನಾ ಕರ್ಚಿಕಾಯಿ ಮಾಡಕ್ ಹೊಕ್ಕನಿ ಅಂದ ಇತ್ತಾಗ ಬಂದ್ಲಲ್ಲ. ಬಂದೋಕೆ ಬಡಾ ಬಡಾಲಿ ಒಂದ್ ತಾಟ್ ಉಪ್ಪಿಟ್ಟು ಹಾಕೊಂಡು ಗಬ ಗಬ ತಿಂದ್ಲು. ದೇವ್ರ ಕೊಲೆ ಕುಂತು ಮತ್ತೊಂದ್ ತಾಟ್ ಹಾಕೊಂಡ್ಲು. ಹಾಕೊಂಡು ಅವ್ರ ಅತ್ತಿ ಒಯ್ದ್ಲ ಏನ ಈ ಗಂಡ ಒಯ್ದ್ಲ ಗೊತ್ತಿಲ್ಲ, ತಗೊಂಡು ಹೋದ್ಲು ಸೆರಗ್ನಾಗ ಮುಚ್ಕೊಂಡು. ಮತ್ತ ಆಗ ಒಳ್ಳೆ ಬಂದಾಳ. ಬಂದು ಬೀಗರಿಗೆ ನೀವು ಬರ್ರಿ ನೀವು ಬರ್ರಿ ಅಂದು ಕರೆದ್ಲು. ಬಾ, ಹೊಟ್ಟೆಂಬ ತಿನ್ರಿ ಹೊಟ್ಟೆಂಬ ತಿನ್ರಿ ನಾಚಬೇಡ್ರಿ ಅಂತಾಳ. ಅಲ್ಲಿ ಇಟಿ ಇಟ ಉಪ್ಪಿಟ್ಟು ಹಾಕ್ಯಾಳ ಪ್ಲೇಟ್ನಾಗ. ನೋಡ್ದೆ ಇವ್ರನ್ನ, ನಿನ್ನೆರ ಅಷ್ಟು ಹೇಳ್ ಹೋಗೇನಿ, ಮತ್ತು ನಂದ ಚಾಡ ಮಾತಾಡ್ತಾವ. ಚಲೋ ಇದ್ದರ್ಗೆ ಈ ಕಾಲದಾಗ ಕಾಲನ ಇಲ್ಲ ಅವ್ರಿಗೆ. ಓಸುರು ಬರೇ ಚಾಡ್ಗಾರ್ತಾರ. ಈಗ ಈ ಮುದುಕಿ ಚಲೋ ಮಾಡ್ಯಾಳ, ಇನ್ನು ಇವ್ರ ನಾಲ್ಕು ಮಂದಿ ನಾರ್ಯಾರ ಏನ್ ಮಾತಾಡ್ತಾರ? ಹ, ಇಲ್ಲೇ ನಿಂತ ಕೇಳಿಸ್ಕೊಂತಾನಿ. ಇಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.